ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನಿರುವ ಆತ್ಮೀಯರು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ವಿ ರವಿಚಂದ್ರ ಸಾಹೇಬ್ರೆ, ಇನ್ನೊಬ್ಬರು ಆತ್ಮೀಯರಾದಂಥ ಕೋಕಿಲ ಚಂದ್ರ ಸದಾ ಸಾಧು ಕೋಕಿಲ ಅವರೇ, ಇನ್ನೊಬ್ಬರು ಆತ್ಮೀಯ ಆದಂಥ ಪ್ರೇಮ್ ಅವರೇ, ಇನ್ನೊಬ್ಬರು ಆತ್ಮೀಯ ಆದಂಥ ಆನಂದ್ ಸಾಗರ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ಗೋಯಪ್ಪ ಅವರೇ, ನನ್ನ ಆತ್ಮೀಯರು ಮಾಜಿ ಸಚಿವರಾದಂಥ ನನ್ನ ಆತ್ಮೀಯರಾದಂಥ ಆನಂದ್ ಸಿಂಗ್ ಅವರೇ, MLA ಆದಂಥ ಲತಾ ಮಲ್ಲಿಕಾರ್ಜುನ್ ಅವರೇ, ನನ್ನ ಆತ್ಮೀಯರು ಶಾಸಕರಾದಂಥ ಗಣೇಶ್ ಅಣ್ಣ ಅವರೇ, ಇನ್ನೊಬ್ಬರು ಆತ್ಮೀಯರು ಶಾಸಕರಾದಂಥ ರಾಘವೇಂದ್ರ ಯತ್ನಾಳ್ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಆತ್ಮೀಯರು, ಇಲ್ಲಿದ್ದಂಥ ಆತ್ಮೀಯರೇ, ಮೊದಲೇ ತಮಗೆ ಮೂರನೇ ದಿನದ ಹಂಪಿ ಉತ್ಸವದ ಶುಭಾಶಯನ ಕೋರಕ್ ಬಯಸ್ತೀನಿ. ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡಕ್ಕೆ ಬೆಂಗಳೂರಿಂದ ನಮ್ಗೋಸ್ಕರ ಬಂದಿರೋರ ರವಿಚಂದ್ರ ಅವ್ರನ್ನ ನನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನನ್ನ ನಿಮ್ಮ ಕಡೆಯಿಂದ ಮತ್ತೆ ನನ್ನಿಂದ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು ಸಲ್ಸಕ್ ಬಯಸ್ತಾ ಇದ್ದೀನಿ. ಈಗ ತಾವು ರವಿಚಂದ್ರ ಸಾಹೇಬ್ರ ಬಗ್ಗೆ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು, ತಾವು ಕೇಳಿಸ್ಕೊಂಡಿರ್ಬೋದು. ರವಿಚಂದ್ರ ಸಾಹೇಬರು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬ್ಲ್ಯಾಕ್ ಅಂಡ್ ವೈಟ್ ಇದ್ದಿದ್ದು ಕಲರ್ಫುಲ್ ಯಾರನ್ನ ಮಾಡಿದ್ರೆ ಅಂದ್ರೆ ಅದು ರವಿಚಂದ್ರ ಸಾಹೇಬ್ರು ಅಂತ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು. ಅದ್ರ ಜೊತೆಯಲ್ಲೇ ನನ್ಗೆ ಆಶ್ಚರ್ಯ ಆಗಿದ್ದು ಅದು ಪ್ರೇಮ ಲೋಕ ಅಂತ ತಮ್ಗೆಲ್ಲ ಗೊತ್ತೇ ಇರೋದು. ಪಾರ್ಟ್ 1 ಪ್ರೇಮ ಲೋಕ ಎಲ್ಲ ಬಹಳಷ್ಟು ಜನ ಪಿಕ್ಚರ್ ನೋಡಿದ್ದಾರೆ. ಇನ್ನೊಂದು ವರ್ಷದಲ್ಲಿ ಪ್ರೇಮ ಲೋಕ ಪಾರ್ಟ್ 2 ಬರ್ತಾ ಇದೆ. ಅದಲ್ಲಿ ಒಂದೆರಡು ಹಾಡಿಲ್ಲ, ಎಲ್ಲ ಪಿಕ್ಚರ್ ಅಲ್ಲಿ ನನ್ಗೆ ಗೊತ್ತಿದ್ದಂಗೆ ಒಂದ್ ಐದು ಆರು ಹಾಡು ಇರ್ತದೆ. ಈ ಪಿಕ್ಚರ್ ಅಲ್ಲಿ 25 ಹಾಡು ಅಂತ ಹೇಳಿದ್ರು. ಅದು ಯಾವ ತರ ಪಿಕ್ಚರ್ ಮಾಡ್ತಾರ ಅಂತ ನನ್ಗೆ ಗೊತ್ತಿಲ್ಲ. 25 ಹಾಡು ಅಂದ್ರೆ ಕನಿಷ್ಠ ಒಂದ್ ಹಾಡು ಹಾಡ್ಬೇಕಾದ್ರೆ ಒಂದ್ 5 ನಿಮಿಷ ಆಗ್ತದೆ. ಅಂದ್ರೆ 25 ಹಾಡು ಅಂದ್ರೆ ಕನಿಷ್ಠ 1.5-2 ಗಂಟೆ ಬರೀ ಹಾಡಲ್ಲೇ ಹೋಗ್ತದೆ. ಮತ್ತೆ ಪಿಕ್ಚರ್ ಅಲ್ಲಿ ಏನಿದೆ ಸರ್? ಇಲ್ಲ, 25 ಹಾಡು ಈಗ ಪಿಕ್ಚರ್ 3 ಗಂಟೆ ಪಿಕ್ಚರ್ ಅದು. 3 ಗಂಟೆ ಪಿಕ್ಚರ್ ಅಲ್ಲಿ ತಾವೇ ಹೇಳ್ದಂಗೆ 25 ಹಾಡುಗಳು ಇದೆ ಅಂತೀರಾ ನೀವು. ಒಂದ್ ಹಾಡು ಕನಿಷ್ಠ 5 ನಿಮಿಷ ಅಂತ ಆಗ್ತದೆ.
ಏ, ಮಾತೇ ಹಾಡ್ರಿ ಅದ್ರಲ್ಲಿ.
ಮಾತೆ ಹಾಡು ಆಯ್ತು, ಆಯ್ತು. ತಮ್ಮ ಮುಂದಿನ ಬರ್ತಾ ಇರೋ ಪಿಕ್ಚರ್ ಯಶಸ್ವಿ ಆಗ್ಲಿ ಅಂತ ನಾನು ಭಗವಂತಂತ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆ ಇವತ್ತು ವಿಶೇಷವಾಗಿ ನಮ್ಮ ಪ್ರೇಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆ ಮಾಜಿ ಮಂತ್ರಿಗಳು ಆತ್ಮೀಯರಾದಂತ ಈ ಹಂಪಿ ಉತ್ಸವಕ್ಕೆ ಪಕ್ಷ ಇಲ್ಲ ಅಂತ ಇವತ್ತು ನನ್ನ ಆತ್ಮೀಯ ಸ್ನೇಹಿತರು ಆನಂದ್ ಸಿಂಗ್ ಅವರು ಸಾಬೀತು ಮಾಡಿದ್ದಾರೆ. ಇದಕ್ಕೆ ಪಕ್ಷ ಇಲ್ಲ, ಹಂಪಿ ಉತ್ಸವ ಅಂದ್ರೆ ಎಲ್ಲಾರ್ದಂತ ಹೇಳ್ಬಿಟ್ಟು ಇವತ್ತು ಪಕ್ಷ ಭೇದ ಬಿಟ್ಟು ಅವ್ರು ಬಂದು ನಮ್ಮ ಜೊತೆ ಕೂತಿದಾರಲ್ಲ, ಅದಕ್ಕೆ ಹೃದಯದಿಂದ ನಾನು ಅವ್ರಿಗೂ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ.